ಕೈರಂಗಳದ ಪುಣ್ಯಕೋಟಿ ನಗರದಲ್ಲಿ ಶಿಕ್ಷಣ, ಉದ್ಯೋಗ ಮತ್ತು ಕೃಷಿ ಮೇಳವನ್ನು ಇದೇ ಡಿಸೆಂಬರ್ ತಿಂಗಳ 6, 7 ಹಾಗೂ 8ನೇ ತಾರೀಕಿಗೆ ಆಯೋಜನೆ ಮಾಡಿದ್ದೇವೆ. ಶಾರದಾ ಗಣಪತಿ ವಿದ್ಯಾ ಕೇಂದ್ರದ ಮೈದಾನದಲ್ಲಿ ಈ ಮೇಳ ಆಯೋಜನೆ ಆಗಿದೆ. ಇದು 4ನೇ ವರ್ಷದ ಕೃಷಿ ಮೇಳ. ಕಳೆದ 3 ವರ್ಷಗಳಲ್ಲಿ ಕೃಷಿ ಮೇಳವನ್ನು ಆಯೋಜಿಸಿ ನಾವು ಪಟ್ಟ ಅನುಭವದ ಆಧಾರದ ಮೇಲೆ ಈ ವರ್ಷ ಇದನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ನಾವು ತೀರ್ಮಾನಕ್ಕೆ ಬಂದಿದ್ದೇವೆ. ಶಿಕ್ಷಣ ಮೇಳದಲ್ಲಿ ವಿದ್ಯಾರ್ಥಿಗಳಿಗೆ SSLC ನಂತರ ಏನು, PUC ನಂತರ ಏನು, ಗ್ರ್ಯಾಜುಯೇಷನ್ ಆದ ಮೇಲೆ ಏನು ಅನ್ನುವಂಥ ಪ್ರಶ್ನೆಗಳು ಆಗಾಗ ಅಲ್ಲಲ್ಲಿ ಬರ್ತದೆ. ಆ ಪ್ರಶ್ನೆಗೆ ಉತ್ತರ ಸಿಗಬೇಕು. SSLC, PUC, graduation ಆದ ಮೇಲೆ ಇನ್ನು ಯಾವ ರೀತಿಯ ಶೈಕ್ಷಣಿಕ ಶಿಕ್ಷಣವನ್ನು ಪಡಿಬೋದು ಮತ್ತು ಹಾಗೆ ಶಿಕ್ಷಣ ಪಡೆದ ನಂತರ ಯಾವ ಉದ್ಯೋಗವನ್ನು ಪಡ್ಕೊಳ್ಬೋದು ಅಂತ ಮಕ್ಕಳಿಗೆ ತಿಳಿಸಿ ಹೇಳೋದಕ್ಕೋಸ್ಕರವೇ ಈ ಶಿಕ್ಷಣ ಮೇಳ ಏರ್ಪಾಡಾಗಿದೆ. ಅದ್ರ ಜೊತೆಗೆ ಉದ್ಯೋಗ ಮೇಳ, ಹಾಗೆಯೇ ಸರಿಯಾದ ಗ್ರ್ಯಾಜುಯೇಷನ್ ಅಥವಾ ಸರ್ಟಿಫಿಕೇಟ್ ಕೋರ್ಸ್ ಇದ್ದವರಿಗೆ ಮುಂದೆ ಏನಾದರೂ ಉದ್ಯೋಗ ಬೇಕು, ಆತನಿಗೆ ಗ್ರಾಮೀಣ ಭಾಗದ ಹುಡುಗ, ಮನೆಯಲ್ಲಿ ಬಡತನ ಇದೆ, ಉದ್ಯೋಗ ಬೇಕೇ ಬೇಕು ಅನ್ನೋಂಥವ್ರಿಗೆ ಅವರಿಗೆ ಉದ್ಯೋಗ ಒದಗಿಸಿಕೊಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಉದ್ಯೋಗ ಮೇಳವನ್ನು ಕೂಡ ಈ ಶಿಕ್ಷಣ ಮೇಳದ ಜೊತೆಯಲ್ಲಿ ಏರ್ಪಾಟು ಮಾಡಿಕೊಂಡಿದ್ದೇವೆ. ಈ ರೀತಿ ಶಿಕ್ಷಣ ಮತ್ತು ಉದ್ಯೋಗ ಮೇಳಗಳನ್ನು ಒಂದಕ್ಕೊಂದು ಪೂರಕವಾಗುವಂತೆ ಇದನ್ನು ಏರ್ಪಾಟು ಮಾಡಿಕೊಂಡು ಬಂದಿದ್ದೇವೆ. ಅದ್ರ ಜೊತೆಯಲ್ಲಿ ಕೃಷಿ ಮೇಳ, ಕೃಷಿಕನೇ ಈ ದೇಶದ ಬೆನ್ನೆಲುಬು ಆತ. ಕೃಷಿಕ ಕೃಷಿಯನ್ನು ತುಂಬ ಚೆನ್ನಾಗಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆದರೆ ಈ ದೇಶದ ಕೃಷಿ ಅಭಿವೃದ್ಧಿ ಆಗ್ತದೆ, ದೇಶದ GDP ಜಾಸ್ತಿ ಆಗ್ತದೆ. ಆ ಮೂಲಕ ಈ ದೇಶವನ್ನು ಪ್ರಬಲವಾಗಿ ಬೆಳೆಸುವಲ್ಲಿ ಈ ದೇಶದ ಪ್ರಧಾನಮಂತ್ರಿಯವರು ಶ್ರೇಷ್ಠ ಭಾರತ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಅದಕ್ಕೆ ಪೂರಕವಾಗಿ ಈ ಉದ್ಯೋಗ ಮೇಳ ಮತ್ತು ಕೃಷಿ ಮೇಳ ಒಂದಕ್ಕೊಂದು ಪೂರಕವಾಗಿ ನಡೀತಾ ಇದೆ. ಈ ಶಿಕ್ಷಣ ಮೇಳದಲ್ಲಿ ಬೇರೆ ಬೇರೆ ಕಾಲೇಜುಗಳು ಭಾಗವಹಿಸ್ತವೆ, ಬೇರೆ ಬೇರೆ ಖಾಸಗಿ ಕಾಲೇಜುಗಳು ಮತ್ತು ಸರ್ಕಾರಿ ಸಂಸ್ಥೆಗಳು ಭಾಗವಹಿಸ್ತವೆ. ಉದ್ಯೋಗ ಮೇಳದಲ್ಲಿ ಬೇರೆ ಬೇರೆ ಲಿಮಿಟೆಡ್ ಕಂಪ್ನಿಗಳು, ಬೆಂಗಳೂರಂಥ ನಗರದಿಂದ ಬೇರೆ ಬೇರೆ ಕಂಪ್ನಿಗಳು ಬಂದು ಅವರಿಗೆ ಬೇಕಾದ ಉದ್ಯೋಗಗಳನ್ನು ಇಲ್ಲಿ ಹೆಕ್ಕಿ ತೆಗೆದು ಅವರಿಗೆ ಕ್ಯಾಂಪಸ್ ಸೆಲೆಕ್ಷನ್ ರೀತಿಯಲ್ಲಿ ಅವರಿಗೆ ಉದ್ಯೋಗ ಕೊಡುವಂಥ ಕೆಲಸ ಕೂಡ ನಡೀತಾ ಇರ್ತದೆ. ಈ ರೀತಿಯಲ್ಲಿ ಶಿಕ್ಷಣ, ಉದ್ಯೋಗ ಮತ್ತು ಕೃಷಿ ಮೇಳ ಇದು ಒಂದಕ್ಕೊಂದು ಪೂರಕವಾಗಿ ಮಾಡಬೇಕು ಅಂತ ಯೋಚನೆಯೊಂದಿಗೆ ಇದನ್ನು ಏರ್ಪಾಡು ಮಾಡಿದ್ದೇವೆ. ಒಬ್ಬರು ಶಿಕ್ಷಣವೇತ್ತ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ವಿಘ್ನೇಶ್ವರ ವರ್ಮಡಿ ಅವರು ಕೂಡ ನಮಗೆ ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಇನ್ನೊಬ್ಬ ಇಂಥ ಮೇಳಗಳನ್ನು ಆಯೋಜನೆ ಮಾಡಿ ಅನುಭವ ಇರುವಂಥ ಉಪೇಂದ್ರ ನಾಯಕ್ ಅವರು ಮೂಡಬಿದಿರೆಯವರು, ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ನಿಮಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಇದ್ರ ಜೊತೆಯಲ್ಲಿ ಸ್ಥಳೀಯ ನಮ್ಮ ಸಹಕಾರಿಗಳು, ಅದು ಸಂತೋಷ್ ಕುಮಾರ ಇರ್ಬೋದು, ಜಯರಾಮ್ ಶೆಟ್ಟಿ ಇರ್ಬೋದು, ನವೀನ್ ಪಾದರ್ಪಾಡಿ ಇರ್ಬೋದು, ಕಿರಣ್ ದಾಸ್ ಇರ್ಬೋದು, ಇದು ತುಂಬ ಜನ ಸ್ಥಳೀಯ ಮುತ್ಸದ್ದಿಗಳು ಕೂಡ ನಮಗೆ ಸಹಕಾರ ಮಾಡ್ತಾರೆ. ಅದು ಉದ್ಯೋಗ ಮೇಳ ಮತ್ತು ಕೃಷಿ ಮೇಳ ಅದು ಯಶಸ್ವಿ ಆಗ್ತದೆ ಅನ್ನೋದು ವಿಶ್ವಾಸ ನಮಗಿದೆ. ಈ ಮೇಳಗಳ ಜೊತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಏರ್ಪಾಟು ಮಾಡಿದ್ದೇವೆ. ಈ ಉದ್ಯೋಗ ಮೇಳಕ್ಕೆ ಬರುವ, ಈ ಶಿಕ್ಷಣ ಮೇಳಕ್ಕೆ ಬರುವ, ಈ ಕೃಷಿ ಮೇಳಕ್ಕೆ ಬರುವವರಿಗೆ ಒಂದು ಮನ ತಣಿಯೋದಕ್ಕೋಸ್ಕರವಾಗಿ ಬೇರೆ ರೀತಿಯ ಯಕ್ಷಗಾನ ಇರ್ಬೋದು, ನಾಟಕ ಇರ್ಬೋದು, ಭರತನಾಟ್ಯ ಇರ್ಬೋದು, ಈ ರೀತಿ ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ಏರ್ಪಾಟು ಮಾಡಿಕೊಂಡಿದ್ದೇವೆ. ಒಟ್ಟಿನಲ್ಲಿ ಇದು 3 ದಿವಸ ಒಂದು ಸಾಂಸ್ಕೃತಿಕ, ಶೈಕ್ಷಣಿಕ, ಔದ್ಯೋಗಿಕ ಮತ್ತು ಕೃಷಿಕ ಒಂದು ಸಮ್ಮೇಳನವಾಗ್ತದೆ. ಈ ಸಮ್ಮೇಳನಕ್ಕೆ ಈ ಜಿಲ್ಲೆಯ ಬೇರೆ ಬೇರೆ ಭಾಗಗಳಿಂದ, ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಈಗಾಗಲೇ ಮೇಳಕ್ಕೆ ತಮ್ಮ ಸ್ಟಾಲ್ಗಳನ್ನು ನೋಂದಾವಣೆ ಮಾಡಿಕೊಂಡಿದ್ದಾರೆ. ಇನ್ನೂ ಕೂಡ ಕೆಲವು ದಿವಸಗಳ ಅವಕಾಶ ಇದೆ. ಯಾರಿಗೆ ಸ್ಟಾಲ್ಗಳ ಅಗತ್ಯ ಇದೆ ಅಂತ ಅನಿಸ್ತದೆ ಅವರು ಕೂಡ ಸ್ಟಾಲ್ಗಳನ್ನು ಬುಕ್ಕಿಂಗ್ ಮಾಡಿಕೊಳ್ಬೋದು. ನಮ್ಮ ಸ್ಟಾಲ್ಗಳಿಗೆ ಬುಕ್ಕಿಂಗ್ ಮಾಡಿಕೊಳ್ಬೇಕಾದ್ರೆ 5 ಟೆಲಿಫೋನ್ ನಂಬರ್ಗಳು ಈಗಾಗಲೇ ನಾವು ಬೇರೆ ಬೇರೆ ಕಡೆ ಅದನ್ನು ಪ್ರಸಾರ ಮಾಡಿದ್ದೇವೆ. ಮತ್ತೊಮ್ಮೆ ನಾನು ಹೇಳ್ತೇನೆ, 6364903821 ಮತ್ತು 2122232425, ಹೀಗೆ 5 ಸಂಖ್ಯೆಗಳ ಸೀರೀಸ್ ಮೊಬೈಲು ನಮ್ಮ ಮೇಳದಲ್ಲಿದೆ. ಆ ಯಾವುದೇ ಟೆಲಿಫೋನ್ಗಾದರೂ ಕಾಲ್ ಮಾಡಿ ತಮಗೆ ಬೇಕಾದ ಸ್ಟಾಲ್ಗಳನ್ನು ಬುಕ್ಕಿಂಗ್ ಮಾಡ್ಬೋದು ಅಂತ ನಾನು ಮನವಿ ಮಾಡ್ತೇನೆ. ಈ ಮೇಳಕ್ಕೆ ಉದ್ಘಾಟನೆಗೆ ಈ ಜಿಲ್ಲೆಯ ಹಿರಿಯರು ಆಗಮಿಸ್ತಾರೆ. ನಮ್ಮ ಜಿಲ್ಲೆಯ ಹೆಸರಾಂತ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಗೌರವಾನ್ವಿತರಾದ ಸಹಕಾರತ್ನ ಡಾಕ್ಟರ್ MN Rajendra Kumar ಅವರು ನಮ್ಮ ಜಿಲ್ಲೆಯ DCC bank ಅಧ್ಯಕ್ಷರು ಹೌದು, ರಾಜ್ಯದ ಸಹಕಾರಿ ಮಾರಾಟ ಫೆಡರೇಷನ್ನ ಅಧ್ಯಕ್ಷರು ಹೌದು, ಅವರು ದೇಶದ ಇಫ್ಕೋ ಸಂಸ್ಥೆಯ ನಿರ್ದೇಶಕರು ಹೌದು. ಅವರು ಬಂದು ಉದ್ಘಾಟನೆ ಮಾಡುವರಿದ್ದಾರೆ. ಅದಾನಿ ಕಂಪನಿಯ ಅಧ್ಯಕ್ಷರು ಅವರು ಕಿಶೋರ್ ಆಳ್ವರವರು ಬರ್ತಾರೆ. ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಗೌರವ ನಿರ್ದೇಶಕರಾದ ದೇವಿಪ್ರಸಾದ್ ಶೆಟ್ಟಿಯವರು ಬರ್ತಾರೆ. ನಮ್ಮ ಲೋಕಸಭಾ ಕ್ಷೇತ್ರದ ಸದಸ್ಯರು ಬರ್ತಾರೆ, ವಿಧಾನ ಪರಿಷತ್ನ ಸದಸ್ಯರು ಬರ್ತಾರೆ, ಸ್ಥಳೀಯ ಜನಪ್ರತಿನಿಧಿಗಳು ಬರ್ತಾರೆ. ಈ ರೀತಿಯಲ್ಲಿ ಎಲ್ಲರನ್ನ ಒಟ್ಟು ಸೇರಿಸಿಕೊಂಡು, ಎಲ್ಲ ರಾಜಕೀಯ ಪಕ್ಷಗಳನ್ನು ಒಟ್ಟು ಸೇರಿಸಿಕೊಂಡು ಈ ಕೃಷಿ ಮೇಳವನ್ನು ಏರ್ಪಾಟು ಮಾಡಿದ್ದೇವೆ. ತಮ್ಮೆಲ್ಲರ ಸಹಕಾರ ಬೇಕು. ನಮಸ್ಕಾರ.